ಲೋಕಸಮರದಲ್ಲಿ ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಚುನಾವಣಾ ಆಯೋಗಕ್ಕೆ sumalatha ಅವರು ದೂರು ಕೊಟ್ಟಿದ್ದಾರೆ. ಇದಕ್ಕೀಗ ವ್ಯಂಗ್ಯವಾಡಿದ್ದಾರೆ ಮಾನ್ಯ ಸಚಿವರಾದಂತಹ DC ತಮ್ಮಣ್ಣನವರು. ನಾವೇನ್ ಭಯೋತ್ಪಾದಕರ, ನಮ್ಮನ್ನು ನೋಡಿ ಭಯ ಪಡೋದಕ್ಕೆ ಅನ್ನುವ ಮಾತನ್ನ ವ್ಯಕ್ತಪಡಿಸ್ತಾ ಇದ್ದಾರೆ sumalatha ಅವರು. ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇದೀಗ ಮಾನ್ಯ ಸಚಿವರಾದ dc thammanna ಅವರ ಪ್ರತಿಕ್ರಿಯೆ ಇದು. ನಮ್ಮನ್ನು ನೋಡಿ ಭಯ ಪಡೋದಕ್ಕೆ ನಾವೇನು ಭಯೋತ್ಪಾದಕರ ತರ ಕಾಣಿಸ್ತೀವ ಅಂತ ಈ ಮೂಲಕ ತಮ್ಮ ಪ್ರತಿಸ್ಪರ್ಧಿ ಮಂಡ್ಯ ಲೋಕಸಭಾ ಚುನಾವಣಾ ರಣಕಣದಲ್ಲಿ ಪಕ್ಷೇತರ ಅಭ್ಯರ್ಥಿ sumalatha ಅಂಬರೀಶ್ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ ಮಾನ್ಯ ಸಚಿವರಾದಂತಹ DC ತಮ್ಮಣ್ಣನವರು. ನೀವು ನೋಡ್ತಿರುವಂತಹ ಬೆಳವಣಿಗೆ ಪ್ರತಿನಿತ್ಯ ಪ್ರತಿ ಕ್ಷಣ ನೋಡೋಕೋದ್ರೆ ಮಂಡ್ಯ ಲೋಕಸಭಾ ಚುನಾವಣಾ ರಣಕಣದಲ್ಲಿ ಏನಾದರೂ ಒಂದು ಮಾತು, ಏಟಿಗೆ ಎದುರೇಟು ಇದೆಲ್ಲವೂ ಕೂಡ ನಡೀತಾನೆ ಇರುತ್ತೆ. ಇದೀಗ ಮಾನ್ಯ DC ತಮ್ಮಣ್ಣನವರ ಪ್ರತಿಕ್ರಿಯೆ sumalatha ಅಂಬರೀಶ್ ಚುನಾವಣಾ ಆಯೋಗಕ್ಕೆ ಕೊಟ್ಟಿರುವಂತಹ ದೂರಿನ ಅನ್ವಯವಾಗಿ. ಸೊ ಹಾಗಾದ್ರೆ ಈ ಬೆಳವಣಿಗೆ ನಿನ್ನೆ ಏನು ಹೇಳಿಕೆ ಕೊಟ್ಟರು, ಇವರೇನು ಕೊಟ್ಟಿದ್ದಾರೆ, ಎರಡೂ ನೋಡೋಣ.
ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಆಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಯಾಕೆಂದರೆ ಈ ಕೊನೆ 3 ದಿನದಲ್ಲೇ ಅದೇನೇನು ಮಾಡ್ತಾರೆ, ಈ ರೀತಿಯ ಮಾತುಗಳನ್ನಾಡೋರು ಇನ್ನೇನೇನು ಮಾಡೋಕ್ಕೆ ಅವರು ಹೆದರಲ್ಲ ಅಂತ ಕಾಣುತ್ತೆ. ಅಧಿಕಾರ ಇದೆ ಅವ್ರ ಕೈಲಿ, ಅದನ್ನು ಯಾವ ರೀತಿಯ ದುರುಪಯೋಗ ಮಾಡ್ಕೋತಿದ್ದಾರೆ ಅನ್ನೋದು ಹಿಂದೆನೂ ನೋಡಿದ್ವಿ. ಈಗ ನಾನು ಮೊದಲು ಅವರು ಒಂದು ಆರೋಪ ಆರೋಪ ಅಂತಿದ್ರು, ಇವಾಗ ನನ್ನ ಆರೋಪ ಎಲ್ಲ ನಿಜ ಆಯಿತು ಅನ್ನೋದಕ್ಕೆ ಆಯಾ ಅಧಿಕಾರಿಗಳನ್ನೆಲ್ಲ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ. ಅಂದರೆ EC ಅಷ್ಟು ಪರಿಶೀಲನೆ ಮಾಡಿ ಆ ಒಂದು ಟ್ರಾನ್ಸ್ಫರ್ಗಳನ್ನ ಮಾಡಿದ್ದಾರೆ, ಯಾಕಂದ್ರೆ ನನ್ನ ಮಾತಲ್ಲಿ ನಿಜ ಇರೋದ್ರಿಂದ. ಇವಾಗ ಇವರು ಈ ಹೇಳಿಕೆಯಿಂದ ಅದು ಏನು, ಅವರು ಅದರ ಹಿಂದೆ ಅರ್ಥ ಏನು ಅಂತ ಅವರೇ ಹೇಳಬೇಕು. ಸೆಕ್ಯೂರಿಟಿ ಬೇಕಂತ ಕೇಳಿದ್ದೀನಿ ನಾನು. CRPF security ಕೊಡಿ ಅಂತ ಕೇಳಿದ್ದೀನಿ.
ಸರ್, ನಿನ್ನೆ sumalatha ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ವೈಯಕ್ತಿಕ ಅಂತ ಆದ್ರೂ ಪ್ರಶ್ನೆ ನಿಮಗೆ ಎದುರಾಗುತ್ತೆ. ನನಗೆ JDS ಅವ್ರನ್ನ ಕಂಡ್ರೆ ಭಯ ಆಗ್ತಾ ಇದೆ.
ಅದು ಗೊತ್ತಿಲ್ಲ, ಯಾರ್ಯಾರಿಗೆ ಯಾವ್ಯಾವ ಭಯ ಆಗ್ತದೋ, ಎಷ್ಟೊತ್ತಲ್ಲಿ ಭಯ ಆಗ್ತದೋ ಗೊತ್ತಿಲ್ಲ. ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ಯಾರೂ ಭಯಪಡಿಸೋದು, ಭಯೋತ್ಪಾದಕರು ಯಾರೂ ಇಲ್ಲ ನಮ್ಮ ಪಕ್ಷದಲ್ಲಿ. ಹೌದು, ನಾವೆಲ್ಲ ಸಭ್ಯರು.
ಚುನಾವಣೆಗೂ ಭಯ.
ಅದರಿಂದ ಇಲ್ಲಿವರೆಗೂ ನಮ್ಮ ನಡವಳಿಕೆ ನೋಡಿದ್ದೀರಿ. ಅದರಿಂದ ಅವ್ರು ಭಯಪಡುವ ಅಗತ್ಯ ಇಲ್ಲ. ಅವರು ಸಂಬಂಧಿನೇ. ನಮಗೂ ಎಲ್ಲ ಒಂದು ಕಡೆ ಆ ಥರ ಆದರೆ ನಮಗೂ ನೋವಾಗ್ತದೆ. ಅದರಿಂದ ನಾವು ಅದಕ್ಕೆಲ್ಲ ನಮ್ಮಲ್ಲಿ ಅವಕಾಶ ಇಲ್ಲವೇ ಇಲ್ಲ.